ಕನ್ನಡತಿ ಸೀರಿಯಲ್ನ ಖ್ಯಾತ ನಾಯಕಿ ನಟಿಯಾಗಿದ್ದ ವರ್ಧಿನಿ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದ್ರೆ ವರ್ಧಿನಿಯವರಿಗೆ ನಿಜಕ್ಕೂ ಆಗಿದ್ದು ಏನು, ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಸೀರಿಯಲ್ ನೀವೆಲ್ಲ ನೋಡಿರ್ತೀರ. ವರದಿನಿ ಎಂಬ ಪಾತ್ರ ತುಂಬಾ ಅದ್ಭುತವಾಗಿ ಮೂಡಿ ಬಂದಿರುವಂಥ ಪಾತ್ರ ಅಂದರೆ ಹೇಳ್ಬೋದು. ಒಂದು ರೀತಿಯಲ್ಲಿ ವಿಲನ್ ರೋಲ್ ಆಗಿ ಹೀರೋ ರೋಲ್ ಥರನೇ ಅವ್ರದ್ದು ಮೂಡಿ ಬಂದಿತ್ತು. ಇನ್ನೇ ಇಂಥ ಅದ್ಭುತವಾದ ನಟಿ ಏಕಾಏಕಿ ಈ ಸೀರಿಯಲ್ ಮುಗಿದ ಎಲ್ಲೂ ಕೂಡ ಕಾಣಿಸಲಿಲ್ಲ. ಯಾವುದೋ ಉದಯ ಟಿವಿಲಿ ಒಂದೆರಡು ಸೀರಿಯಲ್ ಕಾಣಸಿಕ್ಕರೆ ಮತ್ತೆಲ್ಲೂ ಕಾಣಲಿಲ್ಲ. ಸದ್ಯಕ್ಕೆ ಈಗ ಬರ್ತಾರಂಥ ಮಾಹಿತಿ ಪ್ರಕಾರ ಚಿತ್ರರಂಗಕ್ಕೆ ಬೆಳ್ಳಿ ತೆರೆ ತೆರೆಗೆ ಪಾದಾರ್ಪಣೆ ಮಾಡಿದಂತ ನೋಡ್ತಾ ಬಂದರೆ ಹಾಗೆ ಆಗಿಲ್ಲ ಅದು. ಹೌದು, ಸದ್ಯ ಅವರೀಗ ಮದುವೆನೂ ಕೂಡ ಫಿಕ್ಸ್ ಆಗಿದೆ ಅಂತ ಹೇಳಲಾಗ್ತಿದೆ. ಮೂಲತಃ ಕೊಡಗು ಸುಂದರಿಯಾಗಿರುವಂಥ ವರ್ಧಿನಿಯವರು ಫಾರಿನ್ ಹುಡುಗ ಜೊತೆ ಒಬ್ಬ ಟೆಕ್ಕಿ ಜೊತೆ ಮದುವೆನೂ ಸಹ ಆಗ್ತಿದ್ದಾರಂತೆ. ಹೀಗಾಗಿ ಫಾರಿನ್ ಕೂಡ ಹೋಗಿ ಸೆಟಲ್ ಆಗ್ತಿದ್ದಾರೆ. ಹಾಗಾಗಿ ಇನ್ನು ಕನ್ನಡ ಸೀರಿಯಲಲ್ಲಿ ವರದಿನಿ ಪಾತ್ರ ಮಾಡ್ತಿದ್ದಂಥ ಸಾರಾ ಅಣ್ಣಯ್ಯ ಅವರು ಚಿತ್ರರಂಗ ಅಥವಾ ಸೀರಿಯಲ್ ರಂಗದಿಂದನೇ ಇನ್ನಿಲ್ಲವಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಹೌದು, ನೀವು ಕೂಡ ಈ ಕನ್ನಡ ಸೀರಿಯಲಲ್ಲಿ ವರ್ಧಿನಿ ಪಾತ್ರ ತುಂಬ ಇಷ್ಟಪಡೋದಾದ್ರೆ ಖಂಡಿತ ವಿಡಿಯೋ ಲೈಕ್ ಮಾಡಿ. ಹಾಗೆ ನಮ್ಮ ವರ್ಧಿನಿಯನ್ನು ನೀವು ಕೂಡ ಮಿಸ್ ಮಾಡ್ತೀರಾ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಶೇರ್ ಮಾಡಿ. ಧನ್ಯವಾದ.